ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜೈ ಹಿಂದ್, ಜೈ ಕರ್ನಾಟಕ.
ರಾಷ್ಟ್ರದ ಸ್ವಾತಂತ್ರ್ಯವನ್ನು ಸಂರಕ್ಷಿಸಲು ಮತ್ತು ಬಲಪಡಿಸಲು ಅರ್ಪಣಾ ಮನೋಭಾವದಿಂದ ಪ್ರಮಾಣ ಮಾಡುತ್ತೇನೆ. ಅಲ್ಲದೆ ನಾನು ಎಂದಿಗೂ ಹಿಂಸಾಚಾರದಲ್ಲಿ ಇತರೆ ರಾಜಕೀಯ ಅಥವಾ ಆರ್ಥಿಕ ಕುಂದು ಕೊರತೆಗಳ ಬಗೆಗಿನ ಸಂವಿಧಾನಾತ್ಮಕ ರೀತಿಯಲ್ಲಿ ಬಗೆಹರಿಸಿಕೊಳ್ಳುವ ದಿಸೆಯಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪೊಲೀಸ್ ಠಾಣೆಗಳಿಂದ ಜಿಲ್ಲಾದ್ಯಂತದಿಂದ ಬಂದಿರತಕ್ಕಂತಹ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಹಾಗೂ ಅವರ ಕುಟುಂಬದವರು ಈ 3 ದಿನಗಳ ಕಾಲ ಈ ಒಂದು ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ತಮ್ಮೆಲ್ಲ ಒತ್ತಡ ಕಾರ್ಯ ದೈನಂದಿನ ಕೆಲಸ ಕಾರ್ಯದ ಒತ್ತಡಗಳಿಂದ ವಿಮುಕ್ತರಾಗಿ ಒಂದು ಕ್ರೀಡಾ ಮನೋಭಾವದಿಂದ ಈ 3 ದಿನಗಳನ್ನ ಕಳೀಲಿಕ್ಕೆ ಇಲ್ಲಿಗೆ ಬಂದಿರತಕ್ಕಂತಹ ತಮ್ಮೆಲ್ಲರಿಗೂ ಹಾಗೂ ಈ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿರ್ತಕ್ಕಂತಹ ಜಿಲ್ಲಾ ಪೊಲೀಸ್ ಇಲಾಖೆಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಸ್ಪಿರಿಟ್ ಆಫ್ ಗೇಮ್ ಅಂತಂದ್ರೆ ಕ್ರೀಡಾ ಮನೋಭಾವದ ಬಗ್ಗೆ ಈಗಾಗಲೇ ಒಂದು ನಮ್ಮ ಪ್ರತಿಜ್ಞಾ ವಿಧಿಯಲ್ಲಿ ಬೋಧಿಸಿದ ಹಾಗೆ joy of sportsmanship over winning ಅಂತಂದ್ರೆ ಗೆಲ್ಲುವುದಕ್ಕಿಂತ ಮುಖ್ಯವಾಗಿ ಆ ಪಾರ್ಟಿಸಿಪೇಷನ್ ಏನಿದೆ, ನಾವು ಈ ಒಂದು ಕ್ರೀಡೆಯಲ್ಲಿ ಪಾಲ್ಗೊಳ್ಳುವಿಕೆ ಏನಿದೆ ಅದನ್ನ ನಾವು ಎಂಜಾಯ್ ಮಾಡ್ಬೇಕು ಅಂತಕ್ಕಂಥದ್ದು. ಎರಡನೇದು ನಮ್ಮ ಅಪೋನೆಂಟ್ ಬಗ್ಗೆ ಗೌರವವನ್ನ ಹೊಂದಿರತಕ್ಕಂಥದ್ದು. ನಾವು ನಮ್ಮ ಅಪೋನೆಂಟ್ ಅನ್ನ ಸೋಲಿಸಬಹುದು, ಆದ್ರೆ ಕಂಡಮ್ ಮಾಡಬಾರ್ದು. ಡಿಫೀಟ್ ಮಾಡ್ಬೋದು, ಆದ್ರೆ ಕಂಡಮ್ ಮಾಡಬಾರ್ದು. ಹಾಗಾಗಿ ಸೋಲು ಗೆಲುವಿನ ನಂತರವೂ ನಮ್ಮ ಎದುರಾಳಿಗೆ ಒಂದು ಗೌರವಪೂರ್ವಕವಾಗಿ ಎದುರಾಳಿಯೊಂದಿಗೆ ನಡೆದುಕೊಳ್ತಕ್ಕಂಥದ್ದು ಕೂಡ ಒಂದು ಗೇಮ್ ಆಫ್ ಸ್ಪಿರಿಟ್ ಅಂತ ಕರೆಸ್ಕೊಳ್ಳುತ್ತೆ. ಹಾಗೆಯೇ ಸ್ಪೋರ್ಟ್ಸ್ಮನ್ಶಿಪ್ ಅಂದ್ರೆ ಕ್ರೀಡಾ ಮನೋಭಾವ, ಅಂದ್ರೆ ಈ ಕ್ರೀಡೆಗೆ ಸಂಬಂಧಪಟ್ಟ ನೀತಿ ನಿಯಮಗಳಿರುತ್ತದೆ, ಅದ್ರ ಬಗ್ಗೆ ಗೌರವವನ್ನು ಇಟ್ಕೊಂಡು ತೀರ್ಪುಗಾರರು ನೀಡ್ತಕ್ಕಂಥ ತೀರ್ಪಿಗೆ ಮನ್ನಣೆಯನ್ನ ಕೊಟ್ಟು ಈ ಒಂದು ಕ್ರೀಡೆಯಲ್ಲಿ ಪಾಲ್ಗೊಳ್ತಕ್ಕಂಥದ್ದು. ಈ 3 ಅಂಶಗಳನ್ನ ನಾವು ಸ್ಪಿರಿಟ್ ಆಫ್ ಗೇಮ್ ಅಂತ ಹೇಳ್ತೇವೆ. ಪೊಲೀಸ್ ಇಲಾಖೆಯಲ್ಲಿ ಈಗಾಗಲೇ ಮೇಡಮ್ ಅವರು ಹೇಳಿದಾಗೆ ಪೊಲೀಸ್ ಇಲಾಖೆಯ ಕೆಲಸಗಳು ಅಲ್ಲದೆ ಪೊಲೀಸ್ ಇಲಾಖೆ ಮಾಡದೇ ಇರ್ತಕ್ಕಂಥ ಕೆಲಸಗಳೇ ಇಲ್ಲ ಅಂತಂದ್ರೆ ಅತಿಶಯೋಕ್ತಿ ಆಗ್ಲಾರ್ದು. ಎಲ್ಲ ವಿಚಾರಗಳಲ್ಲೂ ಕೂಡ ಪೊಲೀಸ್ ಇಲಾಖೆ ನೇರವಾಗಿ ಪರೋಕ್ಷವಾಗಿ ತೊಡಗಿಸಿಕೊಳ್ಳೇಬೇಕಾಗತ್ತೆ. ಅಂತಹ ಒಂದು ಕೆಲಸದ ಒತ್ತಡದ ಒಂದು ವಾತಾವರಣದಲ್ಲಿ ತಾವು ದೈನಂದಿನ ಕೆಲಸವನ್ನ ಮಾಡ್ತಾ ಇರ್ತೀರಾ. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ಸವಾಲುಗಳು ಅಂತಂದ್ರೆ ಸೈಬರ್ ಕ್ರೈಮ್ ಆಗಿರ್ಬೋದು, ಡ್ರಗ್ ಪೆಡ್ಲಿಂಗ್ ಆಗಿರ್ಬೋದು, wild life article illegal transportation ಆಗಿರ್ಬೋದು, ಈ ರೀತಿ ಹೊಸ ಹೊಸ ಎಕನಾಮಿಕ್ ಅಫೆನ್ಸಸ್ ಗಳಾಗಿರ್ಬೋದು, ಹೊಸ ಹೊಸ ಸವಾಲುಗಳು ಪೊಲೀಸ್ ಇಲಾಖೆ ಮುಂದೆ ಇದೆ. ಈ ತರದ ಒಂದು ಒತ್ತಡದ ವಾತಾವರಣದಲ್ಲಿ ಈ 3 ದಿನಗಳ ಕಾಲ ತಾವು ಅದೆಲ್ಲದರಿಂದ ವಿಮುಕ್ತರಾಗಿ ಈ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ಈ ಕ್ರೀಡಾಕೂಟವನ್ನ ಯಶಸ್ವಿಗೊಳಿಸ್ತೀರಿ ಹಾಗೂ ಇದನ್ನ ನೀವು ನಿಜವಾಗ್ಲೂ ಎಂಜಾಯ್ ಮಾಡ್ತೀರಿ ಅಂತ ಭಾವಿಸ್ತಾ, DVG ಅವರ ಒಂದು ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಜಟ್ಟಿ ಎಷ್ಟು ಬಾರಿ ಕಾಳಗದಿ ಸೋತರೇನೋ ಮುಟ್ಟಿ ನೋಡವನ ಮೈ ಕಬ್ಬಿಣ ಗಟ್ಟಿ. ಅಂದ್ರೆ ಸೋಲು ಗೆಲುವು ಇಲ್ಲಿ ಮುಖ್ಯ ಅಲ್ಲ, ಸೋತಷ್ಟು ನಾವು ಗಟ್ಟಿ ಆಗ್ತಾ ಹೋಗ್ತೀವಿ ಅಂತಕ್ಕಂತ ಒಂದು ಮಾತನ್ನ ಇಲ್ಲಿ ನೆನಪಿಸ್ಕೊಳ್ಳುತ್ತಾ ಈ ಒಂದು ಕ್ರೀಡಾಕೂಟ ಮುಂದಿನ 3 ದಿನಗಳ ಕಾಲ ಯಶಸ್ವಿಯಾಗಲಿ ಅಂತ ಆಶಿಸ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲಾರು ನಿಮ್ಮದೇ ಆದ ಜವಾಬ್ದಾರಿಗಳಿರುತ್ತೆ, ಅದನ್ನ ಯಾರು ಹೇಳಿಸ್ಕೊಳ್ಬಾರ್ದು. ಎಲ್ರೂ ಖುಷಿಯಿಂದ ಪಾಲ್ಗೊಂಡು ಈ ಒಂದು 3 ದಿನದ ಒಂದು ಕ್ರೀಡಾಕೂಟವನ್ನ ಯಶಸ್ವಿಗೊಳಿಸ್ಬೇಕಂತ ತಮ್ಮೆಲ್ರನ್ನೂ ಕೋರ್ಕೊಳ್ತೀನಿ. ಆಮೇಲೆ ಅಟೆಂಡೆನ್ಸ್ ತುಂಬಾ ಇಂಪಾರ್ಟೆಂಟ್. ಈ 3 ದಿವಸ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಅದೇ ಏನಿದೆ ನಮ್ದು ಎಸೆನ್ಷಿಯಲ್ ಡ್ಯೂಟೀಸ್ ಅದನ್ನ ಬಿಟ್ಟು ಇನ್ನು ಉಳಿದ ಎಲ್ಲರೂ ಸಹ ಗ್ರೌಂಡ್ ಅಲ್ಲಿ ಇದ್ದು ಈ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಿ ಎಲ್ರು ಕ್ರೀಡಾ ಮನೋಭಾವದಿಂದ ಖುಷಿಯಿಂದ ಇದನ್ನ ಕಳಿಬೇಕು 3 ದಿವಸ ಅಂತ ತಮ್ಮೆಲ್ರಿಗೂ ಕೋರ್ಕೊಳ್ತೀನಿ. ಈ ಯಶಸ್ವಿ ಆಗ್ಲಿ ಅಂತ ಈ ಕಾರ್ಯಕ್ರಮವನ್ನು ಹಾರೈಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.